ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡುವ ವಿಷಯ ಮಕ್ಕಳಿಗೆ ಅಭ್ಯಾಸದಲ್ಲಿ ಆಸಕ್ತಿ ಬರುವಂತೆ ಮಾಡುವುದು ಹೇಗೆ. ಇಂದು ನಾವು ಬಹುತೇಕ ಮನೆಗಳಲ್ಲಿ ಕೇಳುವ ಮಾತು ಒಂದೇ, ಅದು ಓದಲು ಹೇಳಿದರೆ ಮಕ್ಕಳು ಕೇಳಿಸಿಕೊಳ್ಳುವುದಿಲ್ಲ, ಪದೇ ಪದೇ ಹೇಳಿದರೆ ಕೋಪ ಬರುತ್ತದೆ, ಎಷ್ಟು ಹೇಳಿದರೂ ಮೊಬೈಲ್ ನೋಡುತ್ತಿರುತ್ತಾರೆ. ಅತ್ತ ಮತ್ತೊಂದು ಮಾತು, ಮೊಬೈಲ್ ಕಸಿದುಕೊಳ್ಳಿ, ಆಗ ಮಾತ್ರ ಪುಸ್ತಕ ಹಿಡಿಯುತ್ತಾರೆ ಎಂದು. ಆದರೆ ನಿಜವಾದ ಸಮಸ್ಯೆ ಮೊಬೈಲ್ ಅಲ್ಲ, ಪುಸ್ತಕದೊಂದಿಗಿರುವ ಸಂಬಂಧ. ಕಾರಣ ಬಹಳ ಸುಲಭ. ಓದಲು ಹೇಳುವ ವಿಧಾನ ಮಕ್ಕಳಿಗೆ ಆನಂದಕರವಾಗಿ ತೋರುತ್ತಿಲ್ಲ. ಓದನ್ನು ಒತ್ತಡವಾಗಿ ಕೊಟ್ಟಾಗ ಮಕ್ಕಳು ಅದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡುತ್ತಾರೆ. ಓದಿನಿಂದ ಅವರಿಗೆ ಸಂತೋಷ ಸಿಗುತ್ತಿಲ್ಲ, ಅದರೊಳಗೆ ಕುತೂಹಲ ಸಿಗುತ್ತಿಲ್ಲ, ಅವರಿಗೆ ಏಕೆ ಓದಬೇಕು ಎನ್ನುವ ಅರ್ಥಪೂರ್ಣ ಉತ್ತರ ಸಿಗುತ್ತಿಲ್ಲ ಎಂದರ್ಥ. ಹೀಗಾಗಿ ಅವರು ಓದುವುದನ್ನು ತಪ್ಪಿಸುವರು. ಆಟ, ಟಿವಿ, ಮೊಬೈಲ್ ಇದರಲ್ಲಿ ಆನಂದ ಕಂಡುಕೊಳ್ಳುತ್ತಾರೆ. ಹೀಗಿರುವಾಗ ಇದಕ್ಕೆ ಪರಿಹಾರವೇನು? ಉತ್ತರ: ಓದನ್ನು ಒತ್ತಡವಿಲ್ಲದೆ ಪರಿಚಯಿಸಬೇಕು. ಓದಿನಲ್ಲಿ ಆನಂದದ ಅನುಭವ ಕೊಡಬೇಕು. ಹೊರಗಿನ ಒತ್ತಡವಲ್ಲ, ಒಳಗಿನ ಉತ್ಸಾಹ ಬೆಳೆಸಬೇಕು. ಅಂದರೆ ಮೊದಲು ಆಸಕ್ತಿ ಬರಬೇಕು. ಆಸಕ್ತಿ ಬಂದರೆ ಅಭ್ಯಾಸ ಸಹಜವಾಗಿ ಬರುತ್ತದೆ. ಅಭ್ಯಾಸ ಸುಲಭವಾದಾಗ ಸಾಧನೆ ಸಹಜವಾಗಿ ಬರುತ್ತದೆ. ಆಸಕ್ತಿ, ಅಭ್ಯಾಸ, ಸಾಧನೆ ಇದು ಸ್ವಾಭಾವಿಕ ಕ್ರಮ. ಆದರೆ ನಾವು ಮಾಡುವ ತಪ್ಪೇನು ಗೊತ್ತಾ? ನಾವು ಮೊದಲು ಸಾಧನೆ ಬಯಸುತ್ತೇವೆ. ಅದರಿಂದ ಮಕ್ಕಳಿಗೆ ಒತ್ತಡ, ಬೇಸರ, ಕೋಪ ಬರುತ್ತದೆ. ಹೀಗಾಗಿ ಮಕ್ಕಳಿಗೆ ಮೊದಲು ದೊಡ್ಡ ದೊಡ್ಡ ಸಾಧನೆಗಳನ್ನು ನಿರೀಕ್ಷಿಸುವ ಬದಲು ನಾವು ಅವರಿಗೆ ಓದಿನಲ್ಲೇ ಆನಂದ ಸಿಗುವಂತೆ ಮಾಡುವ ಕೆಲಸದಿಂದ ಶುರು ಮಾಡೋಣ. ಅವರು ಚಿಕ್ಕವರು, ಅವರಿಗೆ ಆಸಕ್ತಿ ಬೇಕು, ಗದರಿಕೆ ಅಲ್ಲ. ಅವರಿಗೆ ಬೆಂಬಲ ಬೇಕು, ಒತ್ತಡ ಅಲ್ಲ. ಇದಕ್ಕೆ ಸರಿಯಾದ ಕ್ರಮ: ಮೊದಲು ಆಸಕ್ತಿ. ಆಸಕ್ತಿ ಬಂದಾಗ ಅಭ್ಯಾಸ ಸುಲಭ. ಅಭ್ಯಾಸದಿಂದ ಸಾಧನೆ ಸಹಜವಾಗಿ ಬರುತ್ತದೆ. ಉದಾಹರಣೆಗೆ, ಮಗು ಚಿತ್ರಕಲೆ ಇಷ್ಟ ಅಂದರೆ ಕಲರ್ ಪೆನ್ಸಿಲ್ಗಳನ್ನು ನೀಡಿ, ಚಿತ್ರಕಲೆಗೆ ಸಂಬಂಧಿಸಿದ ವಿಡಿಯೋಗಳನ್ನು ತೋರಿಸಿ, ಪ್ರೋತ್ಸಾಹ ನೀಡಿ. ಅವರು ದಿನನಿತ್ಯ ಚಿತ್ರಿಸುತ್ತಾರೆ. ಇದರಿಂದ ಸ್ಕಿಲ್, ಅವರ ಕೌಶಲ್ಯ ಬೆಳೆಯುತ್ತದೆ. ಬಲವಂತ ಕೆಲಸ ಮಾಡುವುದಿಲ್ಲ. ಬಲವಂತ ಮಾಡಿದಾಗ ಮಗು ಒತ್ತಡದಲ್ಲಿ ಓದುತ್ತದೆ, ಮನಸ್ಸು ಸ್ವತಂತ್ರವಾಗುವುದಿಲ್ಲ. ಮಗುವಿನ ಬ್ರೇನ್, ಮೆದುಳು ಕಲಿಕೆಯ ಮೂಡಿಗೆ ಬರಲು ಮನಸ್ಸು ಶಾಂತವಾಗಿರಬೇಕು, ಪರಿಸರ ಪ್ರಶಾಂತವಾಗಿರಬೇಕು, ಪೋಷಕರ ಬೆಂಬಲ ಇರಬೇಕು. ಆಗ ಮಗು ಹೇಳುತ್ತದೆ, ಓದಲಿಕ್ಕೆ ಮನಸ್ಸಿದೆ. ಇದು ನಮ್ಮ ಗೆಲುವು. ಓದಲು ಸ್ವಚ್ಛ, ಶಾಂತ, ಕನಿಷ್ಠ ವಸ್ತುಗಳಿರುವ ಜಾಗ ನೀಡಿ. ಟಿವಿ, ಮೊಬೈಲ್, ವಿಡಿಯೋ ಗೇಮ್ಸ್ ಇರುವ ರೂಮಿನಲ್ಲಿ ಮಗು ಏಕಾಗ್ರತೆ ಮಾಡೋಕೆ ಆಗುವುದಿಲ್ಲ.
ಮಗು ಓದುತ್ತಿರುವಾಗ ಪೋಷಕರು ಕೂಡ ಪುಸ್ತಕ, ನ್ಯೂಸ್ ಪೇಪರ್ ಓದುವ ಅಭ್ಯಾಸ ತೋರಿಸಬೇಕು. ಮಕ್ಕಳಿಗೆ ಮಾದರಿಯಾಗಬೇಕು. ಮಕ್ಕಳು ಹೇಳಿದ್ದನ್ನು ಅಲ್ಲ, ನೋಡಿದ್ದನ್ನು ಕಲಿಯುತ್ತಾರೆ. ಮಕ್ಕಳಿಗೆ ಏಕೆ ಓದಬೇಕು ಎಂಬ ಅರಿವು ಕೊಡಬೇಕು. ಪ್ರತಿ ಮಗುವಿನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ, ನಾನು ಈ ಪಾಠವನ್ನು ಏಕೆ ಕಲಿಯಬೇಕು? ಸಾಮಾನ್ಯವಾಗಿ ಪೋಷಕರು ಹೀಗೆ ಹೇಳುತ್ತಾರೆ, ಮುಂದೆ ನಿನಗೆ ಗೊತ್ತಾಗುತ್ತದೆ, ಹೇಳಿದಂತೆ ಮಾಡು, ನೋಡು ಅವನು ಹೀಗೆ ಮಾಡಿ ಟಾಪರ್ ಆಗಿದ್ದಾನೆ ಇತ್ಯಾದಿ. ಇದು ಉತ್ತರ ಅಲ್ಲ, ಇದು ಆದೇಶ. ಮಗುವಿಗೆ ಅರ್ಥ ಆಗುವಂತೆ ಹೇಳಬೇಕು. ಓದಿನ ಉಪಯೋಗ ಗೊತ್ತಾದರೆ ತನ್ನಿಂತಾನೇ ಓದುತ್ತಾನೆ. ಓದಿನ ಅರ್ಥವನ್ನು ಮಕ್ಕಳಿಗೆ ಹೇಗೆ ವಿವರಿಸಬೇಕು? ಓದು ಬರೋಬ್ಬರಿ ಮನಸ್ಸಿನ ವ್ಯಾಯಾಮ. ನಿನ್ನ ದೇಹಕ್ಕೆ ವ್ಯಾಯಾಮ ಎಷ್ಟು ಮುಖ್ಯವೋ ಅದೇ ರೀತಿ ಓದುವುದು ಮೆದುಳಿಗೆ ವ್ಯಾಯಾಮ ಕೊಡುತ್ತದೆ. ಓದು ಬರೋಬ್ಬರಿ ಸ್ವತಂತ್ರತೆ. ನೀನು ಕಲಿತಿದ್ದರೆ ಯಾರನ್ನೂ ಅವಲಂಬಿಸದೆ ನಿನ್ನ ನಿರ್ಧಾರ ನೀನೇ ಮಾಡುವ ಶಕ್ತಿ ನಿನಗೆ ಬರುತ್ತದೆ. ಓದು ಬರೋಬ್ಬರಿ ಕನಸುಗಳನ್ನು ನನಸು ಮಾಡುವ ಸೇತುವೆ. ನೀನು ಯಾವ ಕನಸು ಕಂಡಿದ್ದೀಯೋ ಓದು ಅದನ್ನು ತಲುಪಲು ಮಾರ್ಗವಾಗಿದೆ. ಮಕ್ಕಳಿಗೆ ಜೀವಂತ ಉದಾಹರಣೆ ನೀಡಿ. ಮಕ್ಕಳಿಗೆ ಕತೆ, ಉದಾಹರಣೆಗಳ ಮೂಲಕ ಹೇಳಿದರೆ ಹೆಚ್ಚು ಅರ್ಥವಾಗುತ್ತದೆ. ಉದಾಹರಣೆಗೆ, ನೀನು ಸೈಕಲ್ ಓಡಿಸಲು ಕಲಿಯುತ್ತಿರುವಾಗ ಮೊದಲು ಹೆದರಿದೆ, ಆದರೆ ಪ್ರತಿದಿನ ಬಿಡದೆ ಸ್ವಲ್ಪ ಸ್ವಲ್ಪ ಓಡಿಸುತ್ತಿದ್ದೆ. ಆಗ ನಿರಾಯಾಸವಾಗಿ ಸೈಕಲ್ ಓಡಿಸುವುದನ್ನು ಕಲಿತೆ. ಹಾಗೆಯೇ ಓದು ಕೂಡ ಮೊದಲು ಕಷ್ಟ ಎನಿಸುತ್ತದೆ. ವಿಷಯ ಅರ್ಥವಾಗುತ್ತಾ ಹೋದಂತೆ ನಿಧಾನವಾಗಿ ಅದೇ ಸುಲಭವಾಗುತ್ತದೆ. ತುಂಬ ಮುಖ್ಯವಾದ ವಾಕ್ಯ ಮಕ್ಕಳಿಗೆ ಹೇಳಲೇಬೇಕು. ನೀನು ಓದಬೇಕು ಅಂದರೆ ಅದು ನನಗಾಗಿ ಅಲ್ಲ, ನಿನ್ನ ಭವಿಷ್ಯಕ್ಕಾಗಿ, ನಿನಗೆ ಉತ್ತಮ ಜೀವನ ಸಿಗಬೇಕು ಎಂದು. ಇದರಿಂದ ಮಗು ತನ್ನ ಜವಾಬ್ದಾರಿಯನ್ನು ತಾನೇ ಅರಿತುಕೊಳ್ಳುತ್ತದೆ. ಓದು ಬರೋಬ್ಬರಿ ಕೌಶಲ್ಯ, ಕೌಶಲ್ಯ ಬರೋಬ್ಬರಿ ಅವಕಾಶ, ಅವಕಾಶ ಬರೋಬ್ಬರಿ ಸ್ವಾತಂತ್ರ್ಯ. ಒಂದು ವಿಚಾರ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಮಗು ತಪ್ಪು ಮಾಡಿದಾಗ, ಓದದೇ ಇದ್ದಾಗ, ಅಂಕಗಳಲ್ಲಿ ವರ್ತನೆಗಳಲ್ಲಿ ವ್ಯತ್ಯಾಸವಾದಾಗ ಅವರು ನಮ್ಮ ಮನೆಯ ಮಕ್ಕಳು. ಅವರು ತಪ್ಪಿದ್ದಕ್ಕಾಗಿ ಕೆಟ್ಟವರು ಆಗುವುದಿಲ್ಲ. ಬದಲಾಗಿ ಪ್ರತಿ ತಪ್ಪನ್ನು ಪಾಠವಾಗಿ ಸ್ವೀಕರಿಸಿ ತಿದ್ದಬೇಕು. ಮಕ್ಕಳ ಮನಸ್ಸಿಗೆ ಬೇಕಾಗಿದ್ದು ಮೊದಲು ಬೆಂಬಲ, ಸಲಹೆ, ಬೋಧನೆ ಆನಂತರ. ಮಗು ಓದಿನಲ್ಲಿ ಕಷ್ಟಪಡುತ್ತಿರಬಹುದು, ವಿಷಯ ಅರ್ಥವಾಗದೇ ಇರಬಹುದು, ಶಾಲೆಯಲ್ಲಿ ಒತ್ತಡ ಇರಬಹುದು, ಸ್ನೇಹಿತರೊಂದಿಗೆ ಹೋಲಿಕೆ ಆಗಿರಬಹುದು, ಆತ್ಮವಿಶ್ವಾಸ ಕಡಿಮೆ ಇರಬಹುದು. ಈ ಸಂದರ್ಭದಲ್ಲಿ ಅವರಿಗೆ ಮೊದಲಿಗೆ ಬೇಕಾಗಿದ್ದು ಭದ್ರತೆ, ಅಂದರೆ ನಾನು ಒಬ್ಬನೇ ಅಲ್ಲ, ನನ್ನೊಂದಿಗೆ ನನ್ನವರಿದ್ದಾರೆಂದು. ಮಕ್ಕಳಿಗೆ ಓದಿನಲ್ಲಿ ಆಸಕ್ತಿ ಬರಲು ಓದನ್ನು ಆಟವನ್ನಾಗಿ ಮಾಡಬೇಕು. ಪ್ಲೇಫುಲ್ ಲರ್ನಿಂಗ್ ಟೆಕ್ನಿಕ್ ವಿಧಾನ. ಮೊದಲನೇದಾಗಿ ಸ್ಮರಣಾ card, flash card. Alphabet flash card ಅಂದರೆ ಅಕ್ಷರ ಸ್ಮರಣಾ ಕಾರ್ಡ್ಗಳನ್ನು ಬಳಸುವುದು, ಮ್ಯಾಥ್ಸ್ ಫ್ಲ್ಯಾಶ್ ಕಾರ್ಡ್ ಗಣಿತ ಸ್ಮರಣಾ ಕಾರ್ಡ್ಗಳನ್ನು ಬಳಸುವುದು, ಜನರಲ್ ನಾಲೆಜ್ ಕಾರ್ಡ್ಗಳನ್ನು ಬಳಸುವುದು ಇತ್ಯಾದಿ. ಎರಡನೆಯದಾಗಿ ಸ್ಟೋರಿ ಮೆಥಡ್, ಕತೆ ಹೇಳುವ ಪದ್ಧತಿ. ವಿಜ್ಞಾನ ಪಾಠಗಳನ್ನು ಕತೆಯಂತೆ ಹೇಳುವುದು. ಇದು ಮಕ್ಕಳಿಗೆ ನೆನಪಿಟ್ಟುಕೊಳ್ಳಲು ಸಹಾಯವಾಗುತ್ತದೆ. ಡ್ರಾಯಿಂಗ್ ನೋಟ್ಸ್, ಮಗು ನೋಟ್ಸ್ ಬರೆದಾಗ ಚಿತ್ರ ಸೇರಿಸಲು ಉತ್ತೇಜನ ಕೊಡಿ. ಇದು ಮಗುವಿಗೆ ವಿಷಯವನ್ನು ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ನಾಲ್ಕನೆಯದಾಗಿ ಕ್ವಿಜ್ ಟೈಮ್, ಪ್ರಶ್ನೋತ್ತರ ಸಮಯ. ಹತ್ತು ನಿಮಿಷ ಕ್ವಿಕ್ ಪ್ರಶ್ನೋತ್ತರ ಸಮಯ ನೀಡಿ. ಈ ಕೆಲ ನಿಮಿಷಗಳಲ್ಲಿ ಮಕ್ಕಳು ಯೋಚಿಸುವುದನ್ನು, ಪ್ರಶ್ನಿಸುವುದನ್ನು ಮತ್ತು ತಾವು ಕಲಿತಿದ್ದನ್ನು ವ್ಯಕ್ತಪಡಿಸಲು ಕಲಿಯುತ್ತಾರೆ. ಶಾಲೆಯಲ್ಲಿರಲಿ, ಮನೆಯಲ್ಲಿರಲಿ, ಈ ಅಭ್ಯಾಸವು ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ಬಹಳ ಸಹಾಯಕವಾಗಿದೆ. ಐದನೆಯದಾಗಿ ಟೀಚ್ ಬ್ಯಾಕ್ ಮೆಥಡ್ ಅಂದರೆ ಮರುಬೋಧನಾ ವಿಧಾನ. ಮಗು ಕಲಿತದ್ದನ್ನು ತಾನೇ ತಿರುಗಿ ಬೋಧಿಸುವ ವಿಧಾನ. ನೀನು ಕಲಿತದ್ದನ್ನು ಬರಿಯ ಈ ಟಾಪಿಕ್ ವಿವರಣೆ ಮಾಡು ಎಂದು ಹೇಳುವುದು. ಮಗು ತಾನು ಕಲಿತದ್ದನ್ನು ಹೇಳುತ್ತಿದ್ದಾಗ ಅವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಬೆಳೆಯುತ್ತದೆ. ಎರಡನೆಯದಾಗಿ ಗೇಮ್ ಆಧಾರಿತ ಅಭ್ಯಾಸ, ಗೇಮಿಫಿಕೇಶನ್. ಓದುವ ಸಮಯಸೂಚಿ, ಸ್ಟಡಿ ಟೈಮರ್. ಇಪ್ಪತ್ತೈದು ನಿಮಿಷ ಓದು, ನಂತರ ಐದು ನಿಮಿಷ ವಿಶ್ರಾಂತಿ. ಇದನ್ನು ಪೊಮೊಡೊರೋ ಮೆಥಡ್ ಎಂದು ಕರೆಯುತ್ತಾರೆ. ಪೊಮೊಡೊರೋ ತಂತ್ರವು ನಮ್ಮ ಕೆಲಸದ ಅವಧಿಯನ್ನು ಸಣ್ಣ ವಿರಾಮಗಳೊಂದಿಗೆ ವಿಭಜಿಸುವ ಮೂಲಕ ಏಕಾಗ್ರತೆಯನ್ನು ಹೆಚ್ಚಿಸಲು ಮತ್ತು ಉತ್ಪಾದಕತೆಯನ್ನು ಸುಧಾರಿಸಲು ಸಹಾಯ ಮಾಡುವ ಒಂದು ಸಮಯ ನಿರ್ವಹಣಾ ವಿಧಾನವಾಗಿದೆ. ಸಾಮಾನ್ಯವಾಗಿ ಇದು ಈ ರೀತಿ ಕಾರ್ಯನಿರ್ವಹಿಸುತ್ತದೆ. ಒಂದು ಕೆಲಸವನ್ನು ಆರಿಸಿಕೊಂಡು ಇಪ್ಪತ್ತೈದು ನಿಮಿಷ ಕಾಲ ಟೈಮರ್ ಸೆಟ್ ಮಾಡಿ ಆ ಅವಧಿಯಲ್ಲಿ ಸಂಪೂರ್ಣ ಗಮನ ಕೊಟ್ಟು ಕೆಲಸ ಮಾಡುವುದು. ಟೈಮರ್ ಆದ ನಂತರ ಐದು ನಿಮಿಷ ಸಣ್ಣ ವಿರಾಮ ತೆಗೆದುಕೊಳ್ಳುವುದು. ಈ ಇಪ್ಪತ್ತೈದು ನಿಮಿಷ ಕೆಲಸ ಮತ್ತು ಐದು ನಿಮಿಷದ ವಿರಾಮದ ಒಂದು ಚಕ್ರಕ್ಕೆ ಪೊಮೊಡೊರೋ ಎಂಬ ಹೆಸರು. ನಾಲ್ಕು ಪೊಮೊಡೊರೊಗಳನ್ನು ಪೂರ್ಣಗೊಳಿಸಿದ ನಂತರ ಹದಿನೈದರಿಂದ ಮೂವತ್ತು ನಿಮಿಷದ ದೀರ್ಘ ವಿರಾಮ ತೆಗೆದುಕೊಳ್ಳುವುದು. ರಿವಾರ್ಡ್ ಸ್ಟಿಕರ್ಸ್, ಬಹುಮಾನದ ಸ್ಟಿಕ್ಕರ್ಗಳು. ಓದಿದರೆ ಸ್ಟಾರ್ ಸ್ಟಿಕ್ಕರ್, ಫೇವರೆಟ್ ಸ್ನ್ಯಾಕ್ಸ್ ಕೊಡುತ್ತೇನೆ ಎಂದು ಹೇಳುವುದು. ಪ್ರೋಗ್ರೆಸ್ ಕಾರ್ಡ್, ಪ್ರಗತಿ ನಕ್ಷೆ. ಗೋಡೆಯ ಮೇಲೆ ಮಕ್ಕಳ ಕಲಿಕೆಯ ಪ್ರಗತಿ ನಕ್ಷೆಯನ್ನು ಮಾರ್ಕ್ ಮಾಡಿ. ಮಗುವಿನ ಓದಿನಲ್ಲಿ ಪ್ರಗತಿ ಕಾಣಿಸಿದಾಗ ಉತ್ಸಾಹ ತಾನಾಗಿಯೇ ಬರುತ್ತದೆ. ಪರಿಹಾರ ಕ್ರಮವಾಗಿ ಮೂರನೆಯದು ಫ್ಯಾಮಿಲಿ ರುಟೀನ್, ಕೌಟುಂಬಿಕ ದಿನಚರಿ. ಓದನ್ನು ಬಾಧ್ಯತೆ, ಜವಾಬ್ದಾರಿ, ಕರ್ತವ್ಯ, ಡ್ಯೂಟಿ, ರೆಸ್ಪಾನ್ಸಿಬಿಲಿಟಿ ಎಂದು ನೋಡದೆ ರುಟೀನ್, ದಿನಚರಿ ಆಗಿ ಮಾಡಬೇಕು. ಎಲ್ಲರೂ ಒಂದೇ ಸಮಯದಲ್ಲಿ ತಮ್ಮ ತಮ್ಮ ಕೆಲಸ ಮಾಡಬೇಕು. ಮಗು ಓದುವುದು, ಅಪ್ಪ ಹೆಚ್ಚಿನ ತನ್ನ ಆಫೀಸ್ ಕೆಲಸ ಅಥವಾ ದಿನಪತ್ರಿಕೆಗಳನ್ನು ಓದುವುದು, ತಾಯಿ ತನ್ನ ಮನೆ ಕೆಲಸ ಅಥವಾ ಪುಸ್ತಕ ಓದುವುದು ಇತ್ಯಾದಿ. ಮಗು ಒಬ್ಬನೇ ಓದಲಿ ಎಂದು ಬಿಡಬೇಡಿ. ಒಟ್ಟಿಗೆ ಕುಳಿತರೆ ಸುರಕ್ಷತಾ ಭಾವನೆ ಬರುತ್ತದೆ. ಮಗುವಿಗೆ ನಾವು ಹೇಳಬೇಕಾದ ಮಾತು ಬಹಳ ಸರಳ, ಆದರೆ ತುಂಬ ಬಲವಾದದ್ದು. ನಿನಗೆ ಕಷ್ಟ ಆಗಿದ್ದರೆ ನಾನು ಜೊತೆಗೆ ಇದ್ದೇನೆ. ಏನೂ ಗೊತ್ತಿಲ್ಲ ಅಂತ ಹೇಳುವುದು ತಪ್ಪಲ್ಲ. ತಿಳಿಯದಿದ್ದದ್ದನ್ನು ಕಲಿಯೋಣ. ಈ ಮಾತು ಮಗುವಿನ ಮನಸ್ಸಿನಲ್ಲಿ ವಿಶ್ವಾಸ ಕಟ್ಟುತ್ತದೆ. ಮಗು ಯೋಚಿಸುತ್ತದೆ, ನನ್ನ ಮೇಲೆ ಯಾರೋ ನಂಬಿಕೆ ಇಟ್ಟಿದ್ದಾರೆ, ನನಗೆ ಸಹಾಯ ಸಿಗುತ್ತದೆ, ನಾನು ಒಬ್ಬನೇ ಇಲ್ಲ. ಇದರ ತಕ್ಷಣ ಪರಿಣಾಮ ಓದಿನ ಭಯ ಕಡಿಮೆಯಾಗುತ್ತದೆ. ಪ್ರಶ್ನಿಸುವ ಮನೋಭಾವ ಬಂದು ಚುರುಕುತನ ಬೆಳೆಯುತ್ತದೆ. ತಪ್ಪನ್ನು ಅರಿತು ಸುಧಾರಿಸುವ ಮನೋಭಾವ ಬರುತ್ತದೆ. ಇದರೊಂದಿಗೆ ದಿನನಿತ್ಯ ಮೂವತ್ತು ನಿಮಿಷ ಸ್ಟಡಿ ರಿಚುವಲ್ಸ್, ಓದುವ ಆಚರಣೆಯನ್ನು ಪಾಲಿಸಬೇಕು. ಸಮಯ ಮತ್ತು ಕಾರ್ಯವನ್ನು ಸರಿದೂಗಿಸಬೇಕು. ಐದು ನಿಮಿಷ ಹಿಂದಿನ ಪಾಠದ ಪುನರಾವರ್ತನೆ, ಹದಿನೈದು ನಿಮಿಷ ಹೊಸ ಪಾಠ ಓದುವುದು, ಐದು ನಿಮಿಷ ಸಾರಾಂಶ ಬರೆಯುವುದು, ನೋಟ್ಸ್ ಬರೆಯುವುದು, ಐದು ನಿಮಿಷ ಮಗು ತಾನು ಕಲಿತ ಪಾಠ ಮರಳಿ ಪೋಷಕರಿಗೆ ಹೇಳುವುದು. ಹೀಗೆ ಪ್ರತಿದಿನ ಮೂವತ್ತು ನಿಮಿಷ ತಪ್ಪದೆ ಈ ಪದ್ಧತಿಯನ್ನು ಪಾಲಿಸಿದರೆ ಒಂದು ತಿಂಗಳಲ್ಲಿ ಸಾಕಷ್ಟು ಬದಲಾವಣೆ ಸಾಧ್ಯ. ಒಟ್ಟಾರೆಯಾಗಿ ಹೇಳಬೇಕೆಂದರೆ, ಮೊದಲು ಮಕ್ಕಳಿಗೆ ಓದಿನ ಮೇಲೆ ಉತ್ಸಾಹವನ್ನು ಬೆಳೆಸಬೇಕು. ಅವರಿಗೋಸ್ಕರ ಓದನ್ನು ಹಿತಕರ, ರೋಚಕ ಮತ್ತು ಅರ್ಥಪೂರ್ಣವಾಗಿ ಮಾಡಿ ತೋರಿಸಬೇಕು. ಆದೇಶ ಅಥವಾ ಗದರಿಕೆ ಬೇಡ, ಬದಲಾಗಿ ಪ್ರಯೋಜನಗಳನ್ನು ಮನಮುಟ್ಟುವಂತೆ ತಿಳಿಸಬೇಕು ಮತ್ತು ಕಲಿಕೆಗಾಗಿ ಸ್ನೇಹಪೂರ್ಣ, ಸಹಾಯಕ ವಾತಾವರಣವನ್ನು ಸೃಷ್ಟಿಸಬೇಕು.
ಇದರಲ್ಲಿ ಯಾವುದು ಕಠಿಣ ವಿಧಾನವಲ್ಲ. ನಾವು ಮಕ್ಕಳನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಕೊಟ್ಟರೆ ಅವರು ಕೂಡ ನಮ್ಮನ್ನು ಗೌರವದಿಂದ ಕೇಳುತ್ತಾರೆ. ನಿಮ್ಮ ಮಕ್ಕಳ ಓದಿನ ಅನುಭವ ಹೇಗಿದೆ? ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.